ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಏನಪ್ಪ ಅಂತಂದ್ರೆ ನಿಮ್ಗೆ ಗೊತ್ತಾಗಿರ್ಬೋದು, ಹೀರೆಕಾಯಿ ನೋಡ್ರಿ. ಹೀರೆಕಾಯಿ ಇಷ್ಟು ಎಲ್ಲ ನಮ್ಮ ತೋಟದಾಗ ಬೆಳೆದಿರುವಂಥವು ಬಿಡಿಸಿಟ್ಕೊಂಡಿದ್ದೀನಿ. ಇದು ಸಾರಿ ಬಿಡಿಸಿಟ್ಕೊಂಡಿಲ್ಲ, ಮೇಲಿಂದೆಲ್ಲ ಹೆರ್ಚಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಇಷ್ಟೆಲ್ಲ ವೇಸ್ಟ್, ಯಾಕಂದರೆ ಇವು ಸ್ವಲ್ಪ ದಪ್ಪಗಾಗಿಬಿಟ್ಟಿದ್ವು. ಹೀಗಾಗಿ ಮೇಲೆ ಫುಲ್ ಸಿಪ್ಪಿ ತೆಗೆದಿಟ್ಕೊಂಡಿದ್ದೀನಿ, ಫುಲ್ಲು ತೆಗೆದಿದ್ದೀನಿ. ಈ ಥರ ತೆಗೆದಿಟ್ಕೊಂಡಿದ್ದೀನಿ ನೋಡಿರಿ. ಇದು ಸ್ವಲ್ಪ ದಪ್ಪ ಆದದಕ್ಕೆ ಫುಲ್ ಎಲ್ಲ ತೆಗ್ದೇನಿ. ಈ ಥರ ಎಲ್ಲ ಮ್ಯಾಗಿಂದೆಲ್ಲ ಗೆರ್ಚಿಬಿಟ್ಟಿದ್ದೀನಿ. ಇವು ಇಷ್ಟು ಪಲ್ಯ ಮಾಡೋದಿಲ್ಲ, ಇದ್ರೊಳಗೆ ಒಂದು ಎರಡು ತೆಗಿತೀನಿ ರೀ. ಇವೆರಡು ತೆಗೆದ್ಬಿಟ್ಟು ಹೀರೆಕಾಯಿ ಬಜ್ಜಿ ಮಾಡ್ತೀನಿ. ಇವು ನಾರ್ಮಲಾಗಿ ಎಳೆ ಹೀರೆಕಾಯಿ ಇದ್ವು ಅಂತಂದ್ರೆ ಏನು ಹೆರ್ಚೋದು ಬೇಕಾಗಿಲ್ಲ ರೀ, ಮೇಲೆ ಹಾಗೆ ಕಟ್ ಮಾಡ್ಕೊಂಡು ಮಾಡ್ಬೋದು. ಈ ಯಾಕಂದ್ರೆ ಬೆಳ್ಳಿಗೆ ಹಂದ್ರ ಹಾಕಿರ್ತೀವಲ್ಲ, ಅವು ಒಳಗಡೆ ಆಗಿಬಿಟ್ಟಿದ್ವು, ನೋಡೇ ಇಲ್ಲ ಅವನ್ನ. ಹಿಂಗಾಗಿ ಒಂದು ಮೂರು ಜಾಸ್ತಿ ದಪ್ಪ ಆಗಿಬಿಟ್ಟಿದ್ವು, ಹಿಂಗಾಗಿ ಹರಿದಿದ್ದೀನಿ. ಇವೆರಡು ಏನೈತಿ ಬಜ್ಜಿ ಮಾಡೋದಕ್ಕೆ ತೊಗೊತೀನಿ, ಅದಿಷ್ಟು ಏನೈತಿ ಪಲ್ಯ ಮಾಡ್ತೀನಿ. ಅದು ನೋಡೋಕೆ ಜಾಸ್ತಿ ಅನ್ನಿಸ್ತಿರ್ಬೋದು, ಅದು ಪಲ್ಯ ಮಾಡಿದ ಬಳಿಕ ಕರಗಿ ಸ್ವಲ್ಪ ಆಗುತ್ತೆ ರೀ. ಹಿಂಗಾಗಿ ಬಜ್ಜಿ ಮಾಡ್ತೀನಿ ರೀ. ಬಜ್ಜಿ ಮಾಡ್ಬೇಕಾದ್ರೆ ನಿಮಗೆ ಸಿಗ್ತೀನಿ ಅಂತ, ಹೆಂಗೆ ಮಾಡ್ತೀನಿ ಅಂತ ಹೇಳ್ತೀನಿ. ಬರ್ರಿ, ಇವತ್ತು ಏನು ಮಾಡಕತ್ತೀನಪ್ಪ ಅಂತಂದ್ರೆ ಹೀರೆಕಾಯಿ ಬಜ್ಜಿ ಮಾಡಕತ್ತೀನಿ ನೋಡಿರಿ. ನೋಡಿರಿ, ಸ್ಟಫಿಂಗ್ ಬಜ್ಜಿ ಮಾಡಕತ್ತೀನಿ. ಇಲ್ಲಿ ಹೀರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೀರೆಕಾಯಿ ಈ ಥರ ಮ್ಯಾಲಿಂದೆಲ್ಲ ಕೆಬ್ರಿಬಿಟ್ಟು ಈ ಥರ ಎರಡು ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅಂಟಿರ್ಬೇಕದು, ಪೂರ್ತಿ ಕಡೆಗೆ ಮಾಡೋದಲ್ಲ, ಅಂಟಿರ್ಬೇಕು. ಇವಾಗ ಇಲ್ಲಿ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಅಂದ್ರೆ ಕರಿಬೇವು, ಪುದೀನ, ಜೀರಿಗೆ, ಬೆಳ್ಳುಳ್ಳಿ, ಆಮೇಲೆ ಉಪ್ಪು, ಕರಿಬೇವು ಇಷ್ಟು ಹಾಕಿ ಕಲ್ಲಲ್ಲಿ ಜಜ್ಜಿಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಇಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಹಿಟ್ಟನ್ನು ಆ್ಯಸ್ ಯೂಶ್ವಲ್ ನಾವು ಹೆಂಗೆ ಮಾಡ್ತೀವಲ್ವ ಬಜ್ಜಿಗೆ, ಅದೇ ಥರ ನಾವು ಉಪ್ಪು, ಜೀರಿಗೆ, ಸೋಡಾ ಪುಡಿ, ಸ್ವಲ್ಪ ಕಾಸಿರೋ ಎಣ್ಣೆ ಹಾಕಿಬಿಟ್ಟು ಹಿಟ್ಟು ಕಲಸ್ಕೊಂಡು ಇಟ್ಕೊತೀನಿ. ಇಷ್ಟು ನೋಡಿರಿ, ಈ ಥರ ಸ್ಟಫಿಂಗ್ ಮಾಡ್ಕೊಂಡಿದ್ದೀನಿ ಇದರಲ್ಲಿ ನೋಡಿರಿ. ಇದನ್ನು ತುಂಬ್ಕೋಬೇಕು ಇಷ್ಟು ಇದರಲ್ಲಿ ಈ ಥರ ಇದು ಇಷ್ಟಿಷ್ಟು ತೊಂಬಿಟ್ಟು ಈ ಥರ ತುಂಬಿಟ್ಕೊಳೋದು. ತುಂಬಿ ಹಿಟ್ಟಿನಲ್ಲಿ ಹಿಂಗೆ ಅದ್ಬಿಟ್ಟು ಎಣ್ಣೆಯಲ್ಲಿ ಕರಿಯೋದು. ಬರ್ರಿ, ಮಾಡ್ತಾ ಮಾಡ್ತಾ ಸಿಗ್ತೀನಂತ ಹಂಗೆ. ಓಕೆ ಸ್ನೇಹಿತರೆ, ನೋಡಿರಿ ಇವಾಗ ಇಲ್ಲೆಲ್ಲ ಒಳಗೆ ಸ್ಟಫಿಂಗ್ ಮಾಡಿ ಇಟ್ಕೊಂಡಿವಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ. ಆಮೇಲೆ ಇಲ್ಲಿ ನೋಡಿ ಹಿಟ್ಟು ನೋಡಿ ಈ ಹದಕ್ಕೆ ಕಲಸಿಟ್ಕೊಂಡಿದ್ದೀನಿ. ಬರ್ರಿ ಇವಾಗ ಬಜ್ಜಿ ಬಿಡೋಣ ಅಂತ. ಇದೇನು ಸ್ಟಫಿಂಗ್ ಮಾಡ್ಕೊಂಡಿರ್ತೀವಲ್ಲ, ಇದನ್ನು ಎಣ್ಣೆ ಒಳಗೆ ಹಿಂಗೆ ಅದ್ಬಿಟ್ಟು ಈ ಥರ ಈ ಥರ ನೋಡಿರಿ. ನಾನು ತೆಳಗೆ ಗ್ಯಾಸ್ ತೆಳಗೆ ಇಟ್ಕೊಂಡ್ಬಿಟ್ಟೆ ಮಾಡ್ತೀನಿ, ಯಾಕಂದ್ರೆ ನಿಂತ್ಕೊಂಡು ಮಾಡೋದಾಗಲ್ಲ ಸ್ನೇಹಿತರೆ. ಹೀಗಾಗಿ ಬಟ್ಟೆ ತೊಳೆದು ಮರೆತು. ಓಕೆ, ಇವೆಲ್ಲ ಬೆಂದಾವು, ತೆಗಿಯೋಣ ಬರ್ರಿ ಇವಾಗ. ಈ ಥರ ನೋಡ್ರಿ ಮಾಡೋದು. ಸ್ವಲ್ಪ ದಪ್ಪ ದಪ್ಪವಾಗಿ ಹೆರ್ಚ್ಕೊಂಡಿದ್ದೀನಿ ನಾನು ಹೀರೆಕಾಯಿನ. ನೀವು ತಿಳುವು ಬೇಕಾದರೂ ಹೆರ್ಚ್ಕೋಬೋದು. ಓಕೆ, ಮಾಡಿದ್ಮೇಲೆ ಸಿಗ್ತೀನಿ. ನೋಡಿ ಸ್ನೇಹಿತರೆ, ಆಗಲೇ ತೆಗೆದ್ನೆಲ್ಲ. ವಾವ್, ನೋಡಿ ಎಷ್ಟು ಸಾಫ್ಟ್ ಆಗ್ಯಾವು ನೋಡಿ, ತುಂಬ ಸಾಫ್ಟ್ ಆಗ್ಯಾವ. ಆದರೆ ಖುಷಿ ಅದಾವು, ಭಾಳ ಸಾಫ್ಟ್ ಅದಾವು, ಉಬ್ಬಿಕೊಂಡಿದಾವೆ ಅಷ್ಟೇ, ಕೈ ಸುಡ್ತೈತಿ. ಓಕೆ ಸ್ನೇಹಿತರೆ, ಹೀರೆಕಾಯಿ ಬಜ್ಜಿ ಅದು ನೋಡಿರಿ, ಹೀರೆಕಾಯಿ ಬೋಂಡ ಆದರೂ ಅನ್ಬೋದು. ಆಮೇಲೆ ಇನ್ನೂ ಸ್ವಲ್ಪ ಎಲ್ಲ ಮಾಡಿವಾಗ ಹಿಟ್ಟು ಉಳ್ದೈತಲ್ಲ, ಒಂದು ಉಳ್ಳಾಗಡ್ಡೆ ಹೊಳ್ಬಿಟ್ಟು ನೋಡಿರಿ, ಈರುಳ್ಳಿ ಪಕೋಡ, ಕಾಂದ ಬಜ್ಜಿ ಮಾಡಿದ್ದೀನಿ, ಸೂಪರ್.
ತುಪ್ಪದ ಹೀರೆಕಾಯಿಂದ ಇನ್ನೂ ಟೇಸ್ಟ್ ಆಗ್ತಾವು. ಹೀರೆಕಾಯಿಂದ ಕೂಡ ಸಖತ್ತಾಗಿ ಅದಾವು, ಮಸ್ತ್ ಅಂದ್ರೆ ಮಸ್ತ್. ಇವು ನೋಡ್ರಿ, ತಿನ್ನಕತ್ತೀನಿ ಆಲ್ರೆಡಿ ಒಂದು. ನೋಡ್ರಿ, ಒಳಗಡೆ ಎಲ್ಲ ಎಷ್ಟು ಚಂದ ಕಾಣಕತ್ತೈತಿ. ಈ ಥರ ಹಿಂಗೆ ತಿನ್ನಕ್ಕೆ ನೋಡ್ರಿ, ಮಸ್ತ್ ಮಜಾ. ಸೂಪರ್ ಟೇಸ್ಟಾ. ಓಕೆ ಸ್ನೇಹಿತರೆ, ನಾನು ಮಾಡಿರುವ ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಅಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ನಾನು ಬಿಟ್ರೆ ತಿಂತಾನೆ ಇರ್ತೀನಿ, ಕೈ ಹಾಕೊಂಡು ಒಂದು ಒಂದು ಹಾಗೆ. ಓಕೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಹಾಕೊಂಡು ಆಗಿ ನೋಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching, bye.